ನಮಸ್ಕಾರ. ನಮ್ಮ ಇಂದಿನ ವಿಷಯ ಜೊಹಾನ್ ಬರ್ನೂಲಿ, ಹೊಟ್ಟೆ ಕಿಚ್ಚಿನಲ್ಲಿ ಬೆಂದು ಹೋದ ಗಣಿತಜ್ಞ. 4 ತಲೆಮಾರುಗಳಲ್ಲಿ ಗಣಿತ ರಂಗದಲ್ಲಿ ಸಾಧನೆಗಳನ್ನು ಮಾಡಿ ತಮ್ಮ ಹೆಸರನ್ನು ಅಚ್ಚಳಿಯದೆ ಉಳಿಸಿ ಹೋದ ಬರ್ನೂಲಿ ಕುಟುಂಬದ ಬಗ್ಗೆ ನಾವು ಹಿಂದೆ ತಿಳಿದಿದ್ವಿ. ಅದರ ವಿಡಿಯೋ ಕೊಂಡಿಯನ್ನು ವಿಷಯದಲ್ಲಿ ಲಗತ್ತಿಸಲಾಗಿದೆ, ಆಸಕ್ತರನ್ನು ನೋಡಬಹುದು. ನಮಗೆ ಇತಿಹಾಸದ ಮೂಲಕ ದಕ್ಕುವ ದಾಖಲೆಗಳಿಂದ 3 ತಲೆಮಾರುಗಳ ಒಟ್ಟು 9 ಜನ ಬರ್ನೂಲಿಗಳು ಭೌತ, ರಸಾಯನ ವಿಜ್ಞಾನ ಮತ್ತು ಗಣಿತಕ್ಕೆ ನೀಡಿದ ಕೊಡುಗೆಗಳು ಅಸಾಧಾರಣವಾದವು. ಜಾಕೋಬು, ಜೋಹಾನ್ಸ್ ಮತ್ತು ಡೇನಿಯಲ್ ಬರ್ನೂಲಿ ಈ ವಂಶದ ಉಜ್ವಲ ತಾರೆಗಳಂತ ನಾವು ಹೇಳ್ಬೋದು. ಇಂತಹ ವಂಶದಲ್ಲಿ ಹುಟ್ಟಿದ ಜಾಕ್ವೇಸ್ ಮತ್ತು ಜೇಮ್ಸ್ ಎನ್ನುವ ಎರಡು ಹೆಸರುಗಳನ್ನು ಹೊಂದಿದ್ದಂಥ, ಇತರ ಎರಡು ಹೆಸರುಗಳನ್ನು ಹೊಂದಿದ್ದಂಥ ಜೊಹಾನ್ ಬರ್ನೂಲಿ ಗಣಿತ ಪ್ರತಿಭೆಯನ್ನು ಕಂಡ ಸಮಕಾಲೀನರು ಆತನನ್ನ ಆಗಿನ ಕಾಲದ ಆರ್ಕಿಮಿಡಿಸ್ ಅಂತ ಕರಿತಾ ಇದ್ರು. ಗಣಿತದ ಕೊಡುಗೆಗಳಷ್ಟೇ ಆತನ ಮಾತ್ಸರ್ಯ ಅಂದ್ರೆ ಹೊಟ್ಟೆ ಕಿಚ್ಚು ಇತಿಹಾಸದ ಪುಟಗಳಲ್ಲಿ ದಾಖಲಾಗೈತೆ. ವೈದ್ಯಕೀಯ ಶಿಕ್ಷಣ ಪಡೆದಿದ್ದ ಜೊಹಾನ್ಸು ಆತನ ಒಲವೆಲ್ಲವುದು ಗಣಿತದ ಕಡೆಗಿರುತ್ತೆ. ಯಾರು ಉತ್ತಮ ಗಣಿತಜ್ಞರು ಅನ್ನುವ ವಿವಾದದಲ್ಲಿ ಜೊಹಾನ್ಸು ಮತ್ತೆ ಆತನ ಅಣ್ಣ ಜೇಕಬ್ ನಡುವೆ ಸದಾ ಗಲಾಟೆ ನಡೀತಾ ಇರುತ್ತೆ. ಇದು ಕೊನೆಗೆ ಪರಸ್ಪರ ಹಗೆತನಕ್ಕೆ ದಾರಿ ಮಾಡಿಕೊಡುತ್ತೆ. ಕೊನೆಗೆ ಈ ಇಬ್ಬರು ಅಣ್ಣ ತಮ್ಮಂದರು ಒಬ್ಬರು ಇನ್ನೊಬ್ಬರ ಮುಖವನ್ನ ನೋಡದಂತೆ ಆಗ್ತಾರೆ, ಮಾತುಕತೆಗಳನ್ನು ಕೂಡ ನಿಲ್ಲಿಸ್ತಾರೆ. ಜೋಹಾನು ನೆಲಕ್ಕೆ ಬೀಳ್ತಾ ಇರುವ ವಸ್ತುವಿನ ಪಥ ರಾಕಿ ಸ್ಟ್ರೋಕ್ ಅನ್ನು ಕುರಿತಾಗಿ ಅಧ್ಯಯನ ನಡೆಸ್ತಾ ಇರ್ತಾನೆ. ಇದೇ ಸಮಸ್ಯೆ ತನ್ನ ಅಣ್ಣ ಜಾಕೋಬಿ ಕೂಡ ಕೈಗೆತ್ತಿಕೊಂಡಿರ್ತಾನೆ. ಇದು ಅಣ್ಣ ತಮ್ಮಂದರ ನಡುವೆ ನಡೀತಾ ಇದ್ದಂಥ ಪೈಪೋಟಿಗೆ ಇನ್ನೊಂದು ಆಯಾಮವನ್ನು ನೀಡಿರುತ್ತೆ. ಅಣ್ಣ ಜಾಕೋಬ್ ತೀರಿಕೊಂಡ ನಂತರ ಜೋಹಾನು ಬಾಸೆಲ್ನಲ್ಲಿ ಆತ ಹೊಂದಿದ್ದಂಥ ಗಣಿತ ಪ್ರಾಧ್ಯಾಪಕ ಹುದ್ದೆಯನ್ನ ಪಡಿತಾನೆ. ಅಣ್ಣ ಸತ್ತ ನಂತರ ಜೋಹಾನ್ ಮಾತ್ಸರ್ಯ ಮತ್ತು ಹೊಟ್ಟೆಕಿಚ್ಚು ತನ್ನ ಮಗ ಡೇನಿಯಲ್ ಕಡೆ ತಿರುಗುತ್ತೆ. ಪ್ಯಾರಿಸ್ ಅಕಾಡೆಮಿ ನಿರೂಪಿಸಿದ್ದಂಥ ಒಂದು ಸ್ಪರ್ಧೆಯಲ್ಲಿ ಜೋಹಾನ್ ಜೊತೆಗೆ ಆತನ ಮಗ ಡ್ಯಾನಿಯಲ್ನನ್ನು ಕೂಡ ಅತ್ಯುತ್ತಮ ಗಣಿತಜ್ಞ ಅಂತ ತೀರ್ಮಾನ ಮಾಡಲಾಗಿರುತ್ತೆ. ತನ್ನ ಜೊತೆಗೆ ಮಗನಿಗೂ ಕೂಡ ಗೌರವ ಸಿಕ್ಕರೆ ಸಾಮಾನ್ಯವಾಗಿ ಯಾವ ತಂದೆನೇ ಆಗಲಿ ಸಂತೋಷ ಪಡ್ತಾರೆ. ಆದರೆ ಹೊಟ್ಟೆ ಕಿಚ್ಚು ಇದನ್ನ ಒಂದು ಸಂತೋಷದ ಗಳಿಗೆಯಾಗಿ ಕಾಣದಂತೆ ಜೋಹಾನ್ ಮನಸ್ಸನ್ನ ಕವಿದಿರ್ತತೆ. ಗಣಿತದ ಸ್ಪರ್ಧೆಯ ಮೊದಲ ಸ್ಥಾನವನ್ನ ಮಗ ಡ್ಯಾನಿಯಲ್ ಜೊತೆಗೆ ಹಂಚಿಕೊಳ್ಳುವ ಕಲ್ಪನೆಯೇ ಆತನಿಗೆ ಬಹಳ ಅಸಹನೆಯನ್ನ ಉಂಟು ಮಾಡ್ತತೆ. ಯಾರಾದರೂ ತನ್ನ ಮಗ ಗಣಿತದಲ್ಲಿ ತನಗೆ ಸಮ ಅಂತ ಭಾವಿಸೋದು ಜೋಹಾನ್ಗೆ ಊಹಾತೀತ ಆಗಿರುತ್ತೆ. ಇದರ ಪರಿಣಾಮವಾಗಿ ಜೋಹಾನು ಅಣ್ಣನ ಜೊತೆ ಮಾತು ಬಿಟ್ಟಂತೆ ಮಗನ ಜೊತೆ ಕೂಡ ಎಲ್ಲ ಸಂಪರ್ಕವನ್ನ ಕಡಿದುಕೊಳ್ತಾನೆ. ಇದಾದ ಕೆಲವು ವರ್ಷಗಳ ನಂತರ ಜೋಹಾನು ತನ್ನ ಮಗ ಡ್ಯಾನಿಯಲ್ ಟಿಪ್ಪಣಿ ಪುಸ್ತಕವನ್ನು, ಅಂದ್ರೆ ಗಣಿತವನ್ನ ಮಾಡ್ತಾ ಇದ್ದಂಥ ಟಿಪ್ಪಣಿ ಪುಸ್ತಕವನ್ನು ಕದ್ದು ಅದರಲ್ಲಿ ಹಿಂದಿನ ದಿನಾಂಕಗಳನ್ನು ಮುಚ್ತಾನೆ. ಆ ಮೊದಲು ತಾನು ಗಣಿತ ಮತ್ತು ವಿಜ್ಞಾನದಲ್ಲಿ ಸಾಧಿಸನೆ ಮಾಡಿದಂಥ ಸಂಗತಿಗಳನ್ನೇ ಮಗ ಕದ್ದು ಪ್ರಕಟ ಮಾಡ್ತಾ ಇದ್ದಾನೆ ಅಂತ ಆತ ಎನ್ನುವಂಥ ಭಾವನೆ ಬರುವಂತೆ ಆತ ಮಾಡೋದಕ್ಕೆ ಬಿಂಬಿಸೋದಕ್ಕೆ ಪ್ರಯತ್ನವನ್ನು ಮಾಡ್ತಾನೆ. ಇಂತಹ ನಿಲುವುಗಳಿಂದ ಮತ್ತೆ ತನ್ನ ಹೊಟ್ಟೆ ಕಿಚ್ಚಿನಿಂದ ಜೋಹಾನ್ ಚರಿತ್ರೆಯಲ್ಲಿ ಮಹಾಗಣಿತಜ್ಞ ಮಾತ್ರ ಅಲ್ಲ, ಹೊಟ್ಟೆ ಕಿಚ್ಚಿನ ಇತರರ ಸಾಧನೆಯನ್ನು ಸಹಿಸದ ಅಲ್ಪ ವ್ಯಕ್ತಿ ಅಂತ ಕೂಡ ದಾಖಲಾಗಿದ್ದಾನೆ.
ವಿಜ್ಞಾನ, ತಂತ್ರಜ್ಞಾನ ಮತ್ತು ಗಣಿತದ ಚರಿತ್ರೆಯಲ್ಲಿ ಅತ್ಯಂತ ಪ್ರತಿಭಾವಂತರಾಗಿದ್ದರೂ ಕೂಡ ಹಲವಾರು ವಿಲಕ್ಷಣ ಸ್ವಭಾವಗಳನ್ನು ಹೊಂದಿದ್ದ ನಮಗೆ ಹಲವಾರು ಗಣಿತಜ್ಞರು, ವಿಜ್ಞಾನಿಗಳು ಮತ್ತು ತಂತ್ರಜ್ಞರು ಸಿಗ್ತಾರೆ. ಅವರ ಬಗ್ಗೆ ಇನ್ನೊಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.